ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ನಮ್ಮ ಹೆಸರು ಪೂಜಾ ಕುಂಟದ ಬೋರಗೌಡರು ಅಂತ.
ಬೋರೇಗೌಡ್ರೆ, ನೀವೆಲ್ಲಿಂದ ಬರ್ತಾ ಇದ್ದೀರಾ?
ನಾವು ತಳಗೋದಿಂದ ಸರ್. ಹಾಂ, ಐದು ಕಿಲೋಮೀಟ್ರ್ ಆಯ್ತು.
ತಳಗವಾದಿ, ಇಲ್ಲೇ ಪಕ್ಕ. ಓಕೆ ಸರ್, ಈಗ ಈ ಒಂದು ಬಂಡೂರಲ್ಲಿ ದನಗಳ ಜಾತ್ರೆ ನಡೀತದೆ.
ಹೌದು ಸರ್.
ನಾನು ಕೇಳ್ಪಟ್ಟೆ ಬಂಡೂರಲ್ಲಿ ಕುರಿಗಳಿಗೆ ಇದು ಈ ಒಂದು ಜಾತ್ರೆ ಫೇಮಸ್ ಅಂತ ಅಂದ್ಬಿಟ್ಟು.
ಬಂಡೂರು ಕುರಿ ತಳಿ ಅಂದರೆ ಫೇಮಸ್ ಸರ್ ಇದು.
ಅಲ್ಲ, ಕುರಿ ತಳಿಗೆ ಫೇಮಸ್ಸು, ಬಟ್ ಈ ಒಂದು ಜಾತ್ರೆನಲ್ಲಿ ಕುರಿಗಳಿಗೆ ಫೇಮಸ್ ಅಂತ ಹೇಳಿದ್ರು ನನಗೆ.
ಹಾಂ ಹಾಂ ಹೌದು
ಅದ್ರ ಜೊತೆಗೆ ಈಗ ದನಗಳನ್ನು ಕಳೆದ ಒಂದು ಮೂವತ್ತೊಂದು ವರ್ಷದಿಂದ ನೀವು ಮಾಡ್ತಾ ಇದ್ದೀರಂತೆ.
ಹೌದು ಸರ್.
ಬಟ್ ಪ್ರಚಾರದ ಕೊರತೆಯಿಂದ ಒಂದಷ್ಟು ರೈತರು ಇಲ್ಲಿ ಈ ಒಂದು ಜಾತ್ರೆಗೆ ಬಂದಿಲ್ಲ, ನೋಡಿದೆ ನಾನು.
ಇಲ್ಲಿ ಸೌಕರ್ಯ ಅಂದರೆ ಸರ್, ಮೊದಲು ಚಿನ್ನ ಕೊಡ್ತಿದ್ರು ಚಿನ್ನ ಕೊಡ್ತಿದ್ರು ಸ್ವಲ್ಪ ತಾರಾಡ್ಕೊಂಡು ನಿಲ್ಲಿಸ್ಬಿಟ್ರು.
ಹಾಂ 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 ಹಾಂ
ಈಗ ಹೋದ ಎರಡು ವರ್ಷದಿಂದ ಶುರು ಮಾಡೋರೆ, ಬೆಳ್ಳಿ ಕೊಡ್ತಾವ್ರೆ.
ಹಾಂ ಬೆಳ್ಳಿ ಕೊಡ್ತಾಯಿದ್ರ?
ಎಲ್ಲ ಜಾತ್ರೆಲ್ಲೂ ಚಿನ್ನ ಕೊಡ್ತಾವ್ರೆ.
ಹಾಂ ಹಾಂ
ಅಂದರೆ ಇಷ್ಟು ಅಷ್ಟು ದುಡ್ಡು ಕೊಡ್ತಾರೆ ಒಂದು ಏರ್ಗೆ.
ಹಾಂ.
ಅದು ಸೌಲಭ್ಯ ಇಲ್ಲ ಸರ್.
ಈಗ ನೀವು ಗ್ರಾಮ ಪಂಚಾಯತ್ ಇರ್ಬೋದು ಮತ್ತು ಎ ಪಿ ಎಮ್ ಸಿ ಅಂತ ಇರ್ಬೋದು, ಸೊ ಅಲ್ಲೆಲ್ಲ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಒಂದಷ್ಟು ಕ್ಯಾಶ್ ಪ್ರೈಸ್ ಅಂತ ಎಲ್ಲ ಕೊಡ್ತಾರಲ್ವ?
ಹಾಂ,
ನೀವು ಕಾಂಟ್ಯಾಕ್ಟ್ ಮಾಡಿಲ್ವಾ ನೀವು ಊರಿನವರು?
ನಾವು ಬೇರೆ ಊರವ್ರು ಸಹ.
ಅಲ್ಲ, ಈ ಊರಲ್ಲಿ ಏನು ಗ್ರಾಮ ಇಲ್ಲಿ ಏನೋ ಒಂದು ಇದಿರುತ್ತೆ, ಮ ಅವರು ಪಂಚಾಯತಿಯವ್ರು ಮಾಡಬೇಕು ಅಂತ ಹೇಳ್ತೀರಾ?
ಇವರು ಇಲ್ಲಿ ಬ ನಮ್ಮ ಬಂಡೂರು ಪಂಚಾಯತಿಯವ್ರು ಮಾಡ್ಬೇಕು ಸರ್, ಮಾಡ್ಬೇಕು ಸರ್. ನಾವು ಬೇರೆ.
ಸೊ ಎಲ್ಲ ನಿಂತ್ಕೊಂಡು ಮಾಡಿದ್ರೆ ಈಗ ಎ ಪಿ ಎಮ್ ಸಿಂದು ಕೂಡ ಒಂದು ರೈತರ ಇದಕ್ಕೆ ಒಂದಷ್ಟು ದುಡ್ಡು ಬರುತ್ತೆ, ಕೊಡ್ಬೋದಲ್ವಾ?
ಹ್ಞೂ ಹೌದು ಸರ್, ಹೌದು ಸರ್.
ಮತ್ತು ಗ್ರಾಮ ಪಂಚಾಯತಿಯಿಂದ ಸ್ವಲ್ಪ ಹೊಂದಿಕೆ ಎತ್ತದೆ ಇರ್ಬೋದು, ಬೇರೆ ಏನೇ ಇರ್ಬೋದು ಮಾಡಿಕೊಂಡು ನೀವು ಹೇಳ್ದಂಗೆ ಚಿನ್ನ ಕೊಟ್ಟರೆ ರೈತರು ದೂರ ದೂರಿಂದನೂ ಕೂಡ ಬರ್ತಾರೆ.
ಹ್ಞೂ ಹಾಂ ಸರ್, ಹೌದು ಸರ್.
ಮತ್ತು ಈಗ ನಿಮ್ಗೆ ಗೊತ್ತಿರೋ ಥರ ಮೂವತ್ತೊಂದು ಹಾಂ ಊರಿಗೊಂಥರ ಹೆಸರು ಬರುತ್ತೆ ಈಗ.
ಇವ್ರಿಗೂ ಹೆಸರು ಬರ್ತದೆ ಸರ್, ಇವ್ರಿಗೂ ಹೆಸರು ಬರ್ತದೆ, ನಮಗೂ ಅನುಕೂಲ ಆಯ್ತಾ, ಖುಷಿ ಆಯ್ತಾ ನಮ್ಮ ರೈತರಿಗೆ.
ಓಕೆ ಓಕೆ.
ಮತ್ತೊಂದೆರಡು ಕಟ್ಟುಮ ಬರ್ರಪ್ಪ ಅಂತ ಕರಿತೀವಿ.
ಈಗ ನೀವು ಏ ಕಳೆದ ಒಂದು ನಿಮ್ಮ ಒಂದು ಇದರಲ್ಲಿ ಏಜಲ್ಲಿ, ಅಂದರೆ ನೀವು ಚಿಕ್ಕ ಏಜಿಂದ ಕೂಡ ಒಂದಷ್ಟು ಜಾತ್ರೆಗಳನ್ನ ನೋಡಿರ್ತೀರ.
ಹಾಂ ಹಾಂ
ಆ ಒಂದು ಜಾತ್ರೆ ನೋಡಿರ್ತೀರಲ್ವ, ಆ ಜಾತ್ರೆಗೂ ಮತ್ತು ಈಗ ನಿಮ್ಮೂರಲ್ಲಿ ಜಾತ್ರೆ ನಡೀತಾ ಇದೆ ಅಲ್ವಾ, ಸೊ ನಿಮ್ಗೆ ಅನ್ಸಿಲ್ವಾ, ನಿಮಗೆ ವೈಯಕ್ತಿಕವಾಗಿ ಅನ್ಸಿಲ್ವಾ ಏನಾದರೂ ಇಂಪ್ರೂವ್ ಮಾಡಬೇಕು ನಮ್ಮೂರು ಜಾತ್ರೆನೂ ಅಂತ?
ಹಾಂ ಮಾಡ್ಬೇಕು ಸರ್. ಇವ್ರು ಇವ್ರು ಇವ್ರ ಪಂಚಾಯತಿಲಿ ಇವ್ರು ಗ್ರಾಮದವ್ರು ಮಾಡ್ಬೇಕು ಸರ್.
ಹಾಂ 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 ಹಾಂ
ನಾವು ಕೆಲವು ಕಡೆ ಮಾಡವಿ, ಐನಗುಡಿ, ಚುಂಚನಕಟ್ಟೆ, ಹೇಮಗಿರಿ ಮತ್ತು ಸಿಂಹಳಿ ಜಾತ್ರೆ, ಮುಡ್ಕೆರೆ ಮಾಡಮಿ. ಆದರೆ ಎಲ್ಲಕ್ಕಿಂತ ನಮ್ಗೆ ಸಿಂಹಳಿ ಜಾತ್ರೆ, ಹೇಮ ಬೇಬಿ ಜಾತ್ರೆ, ಮುಡ್ಕೆರೆ, ಐನಗುಡಿ ಈ ವರ್ಷ ಚೆನ್ನಾಗಾಯ್ತು ಸರ್.
ಹಾಂ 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 ಹ್ಞೂ.
ಎಲ್ಲ ಸೌಲಭ್ಯ ಇತ್ತು, ಎಲ್ಲ ಇದು ಮಾಡೋದು ಸರ್.
ಇಲ್ಲ, ನನಗೆ ಅಲ್ಲಿ ನೋಡಿ ಅಯ್ಯನಗುಡಿನಲ್ಲಿ ಈ ಸಾರಿ ಕಮಿಟಿ ಮಾಡ್ಕೊಂಡಿದ್ರು ಅವರು, ಊರವರೇ ಕಮಿಟಿ ಮಾಡ್ಕೊಂಡಿದ್ರು.
ಹೌದು ಸರ್.
ಪಾರ್ತ್ ಪಾರ್ಥಸಾರಥಿ ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಕಮಿಟಿ ಮಾಡಿಕೊಂಡು ಒಂದು ಚಿನ್ನ ಅದು ಇದನ್ನೆಲ್ಲ ಕೊಟ್ಟರು.
ಹಾಂ ಹೌದು ಸರ್, ಹೌದು ಸರ್, ಹೌದು ಸರ್,
ಅದೇ ಥರ ನಿಮ್ಮೂರಲ್ಲಿ ಮಾಡ್ಕೊಂಡು ಕೊಟ್ಟರೆ ನಿಮ್ಮೂರ ಜಾತ್ರೆನೂ ಕೂಡ ಹಾಂ ಮಾಡಿದ್ರೆ
ಹೌದು ಸರ್. ಅವ್ರಿಗೆ ಹೆಚ್ಚಾಗಿ ಕೊಡೋದು ಬೇಡ, ಕಮ್ಮಿ ಆಗಲಿ ಸರ್. ನಮ್ಮ ರೈತರೆಲ್ಲ ಒಗ್ಗಟ್ಟಾಗಿ ಜನ ಕಟ್ಟುಮ ದನಮಾನ ಅನ್ಸುತ್ತೆ ಬಂತು ಸರ್.
ಓಕೆ ಓಕೆ ಫೈನ್ ಸರ್. ಈಗ ಕೈಲಿ ಇಟ್ಕೊಂಡಿದ್ರಲ್ಲ, ಏನೆಲ್ಲ ಆಗಿದೆ ಸರ್ ಇದಕ್ಕೆ?
ಇದು ಒಂದು ಅಲ್ಲಾಗದೆ ಒಂದು ಅಲ್ಲಾಗಿಲ್ಲ ಸರ್, ಎರಡಲ್ಲು.
ಏನು ರೇಟ್ ಹೇಳ್ತಾಯಿದ್ರೆ ಏನು ರೇಟ್ ಹೇಳ್ತಾಯಿದ್ರೆ?
ಇವು ಎರಡು ಇಪ್ಪತ್ತು ಹೇಳ್ತೀವಿ.
ಎರಡು ಇಪ್ಪತ್ತು. ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ನೀವು?
ಏನೋ ಒಂದು ಒಳಗೆ ಒಂದು ಹತ್ತು ಇಪ್ಪತ್ತು ಕಮ್ಮಿ ಆದರೂ ಬಿಡ್ತೀವಿ.
ಹತ್ತೋ ಇಪ್ಪತ್ತೋ ಒಳಗಡೆ ಕಡಿಮೆ ಅಂದರೆ ಬಿಡ್ತೀರಾ?
ಹಾಂ ಹೌದು
ಈಗ ಉಳುಮೆ ಎಲ್ಲ ಮಾಡಿಸ್ತಿದ್ದೀರಾ ನೀವು?
ಹೌದು. ಗಾಡಿ ಉಳುಮೆ ಎಲ್ಲ ಮಾಡಿ ಚಿಕ್ಕದ್ರ ತಂದು ಆರು ತಿಂಗಳ ಸಾಕೋದು ಸರ್ ನಾವು, ಆರು ತಿಂಗಳು.
ಆರು ತಿಂಗಳಿಂದ ಸಾಕಿದ್ದಾರೆ. ಈಗ ಚಿಕ್ಕದ್ರಲ್ಲೇ ತಂದರೆ ನೀವು ಹಾಲು ಮೊಟ್ಟೆ ಎಲ್ಲ ಹಾಕ್ತಾ ಇರ್ತೀರಾ?
ಹೌದು, ಹಾಲು ಮೊಟ್ಟೆ ಮೊಸರು ಈಗಿಲ್ಲ ಸರ್, ಜಾತ್ರೆಲ್ಲ ಆಗ್ತಾಯಿಲ್ಲ.
ಈಗೇನಾದರೂ ಹಾಕ್ತೀರಾ? ಹಾಂ
ಅಲ್ಲಿ ಹಾಲು ಮೊಸರು ಆಗ್ತಾಯಿದ್ದ, ಗಂಜಿ ಆಗ್ತಾಯಿದ್ದೋ, ರವೆ ಬೂಸ
ಓಕೆ. ಈಗ ಈಗ ಗಂಜಿ ರವೆ ಬೂಸೆ ಎಲ್ಲ ಹಾಕಿದ್ರೆ ಕಲರ್ ಬರುತ್ತಾ?
ಕಲರ್ ಬರ್ತದೆ, ಡೆವಲಪ್ ಆಯ್ತವೆ.
ಡೆವಲಪ್ ಆಗುತ್ತೆ.
ಹಾಂ ಸರ್.
ಓಕೆ ಫೈನ್ ಸರ್, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ತೊಂಬತ್ನಾಲ್ಕು ಎಂಬತ್ತೆರಡು ನಲ್ವತ್ತೈದು ಐವತ್ತ್ಮೂರು ಐವತ್ನಾಲ್ಕು.
Okay sir, thank you.
ಹ್ಞೂ, ತಿರುಗಿಸ್ಕೊಳ್ಳಿ ಸರ್. ಈಗ ಸರ ತಮ್ಮ ಹೆಸರು?
ನಮಸ್ಕಾರ ಹೇಳಿ ಸರ್. ಮಂಚೇಗೌಡ ಅಂದ್ಬಿಟ್ಟು.
ಮಂಚೇಗೌಡರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ದ್ವಾರನಹಳ್ಳಿಯಿಂದ, ಇಲ್ಲಿ ಮಿಕ್ಕೇರೆ ಪಕ್ಕ.
ದೋರ್ನಹಳ್ಳಿ ಎಲ್ಲಿ ಬರುತ್ತೆ ಸರ್? ಮೆಕ್ಕೆರೆ ಪಕ್ಕ.
ಹ್ಞೂ
ಸರ್, ಏನಿಸ್ತದೆ ಒಂದು ಬಂಡೂರು ಜಾತ್ರೆ
ಬಂಡೂರು ಜಾತ್ರೆ ಮುಂದುವರ್ಸ್ಬೇಕು ಅಂತ ನಾವೆಲ್ಲ ಬಂದು ಕಟ್ತಾ ಇರೋದು ಇಲ್ಲಿ.
ಮುಂದುವರಿಸ್ಬೇಕು ಅಂತ ಅಂದ್ಬಿಟ್ಟು?
ಹಾಂ,
ಸೊ ಎಷ್ಟು ವರ್ಷದಿಂದ ಈ ಒಂದು ಜಾತ್ರೆಗೆ ಬರ್ತಾಯಿದ್ದಾರೆ ನೀವು?
ನಾವು ಈ ಜಾತ್ರೆ ಶುರುವಾದ ಎಂಬತ್ತೆಂಟರಿಂದ ಬರ್ತಾಯಿದ್ದೀವಿ.
ಎಂಬತ್ತೆಂಟರಿಂದ. ನಾವು ಈಗ ಮೂವತ್ತೊಂದು ವರ್ಷ ಅಷ್ಟು ಇತಿಹಾಸ ಅಂತ ಹೇಳಿದ್ರು, ಆವಾಗಿಂದ ಬರ್ತಾಯಿದ್ರ.
ಹಾಂ, ಇತಿಹಾಸದಿಂದ ಬಂದಿದ್ದೀವಿ, ಬರ್ತಾಯಿದ್ದೀವಿ.
ಒಟ್ಟಿನಲ್ಲಿ ಅವಾಗ ನೀವು ಇನ್ನೂ ಚಿರ ಯೌವನದ ಯುವಕ ಅವಾಗ.
ಆವಾಗ ಪ್ರಾಯದ ಹುಡುಗ, ಈಗ ವಯಸ್ಸಾದ ಮುದುಕ.
ಹ್ಞೂ ಹಾಂ, ಓ ಇಲ್ಲ ಕೇವಲಲ್ಲ, ಇದು ನಮ್ಮ ಕರ್ತವ್ಯ.
ತೆವಲು ಕಟ್ಟಬೇಕು, ತೆವಲು ಅಲ್ಲ ಕರ್ತವ್ಯ. ನಮ್ಗೆ ಈ ಜಾತ್ರೆ ಮಾಡೋಕ್ಕೆ ಮುಂದುವರ್ಸ್ಬೇಕು ಅಂತ ಅಭ್ಯಾಸ ಇದು.
ಹಾಂ ಹಾಂ ಹಾಂ, ಒಂಥರ ಕ್ರೇಜು, ಹಾಂ, ಇಂಟ್ರೆಸ್ಟ್ ಅಂತ ಹೇಳಬೇಕು.
ಈ ದನಿಂದ ನಮಗೊಂಥರ ಇದು ಇಂಟ್ರೆಸ್ಟ್ ಇಂಟ್ರೆಸ್ಟ್ ಈ ದನಿಂದು. ಹಾಂ, ಇಂಟ್ರೆಸ್ಟು.
ಸರಿ ಸರ್, ಈಗ ನಿದ್ದೆ ಬರೋದಿಲ್ಲ.
ಇವಿಲ್ಲ ಅಂದರೆ ನಮ್ಗೆ ನಿದ್ದೆ ಬರೋಲ್ಲ, ಬರೋಲ್ಲ, ಇರಬೇಕು.
ಹಾಂ, ಓಕೆ, ಒಳ್ಳೆ ಒಳ್ಳೆ ಮಾತು.
ಹಾಂ, ಇದು ಇವಾಗ ಕಡ್ಬಿದ್ದಿದೆ.
ಈಗ ಏನು ಅಲ್ಲಾಗಿದೆ ಸರ್ ಇದಕ್ಕೆ? ಕಡೆ ಬಿದ್ದಿದೆ, ಹೊಸಲ್ಲು.
ಹಾಂ, ಹೊಸಲ್ಲು ಅಂತ ಹೇಳ್ತೀವಿ ನಾವು. ಹೊಸಲ್ಲು, ಹಾಂ, ಹೊಸಲ್ಲು ಅಂತ ಹೇಳ್ತೀವಿ. ಕಡ್ಬಿದ್ದಿದೆ.
ಏನು ರೇಟ್ ಹೇಳ್ತಾಯಿದ್ರ?
ಇವು ಒಂದೂವರೆ ಆಗಿವೆ.
ಒಂದೂವರೆ.
ಹ್ಞೂ
ಈಗ ನಾನು ಫೈನಲ್ ಅಂತ ಕೇಳಿದ್ರೆ ಎಷ್ಟಕ್ಕೆ ಬಿಡ್ಬೋದು ನೀವು?
ಏ ನಾವು ಮೇಯ್ಸಿರೋದ್ರಿಂದ ಒಂದು ಐದು ಸಾವಿರ ಲಾಭ ತಗೋತೀವಿ. ಇಲ್ಲ ನಮ್ಗೆ ಬೇಕು ಅಂತಂದರೆ ನಮ್ಮ ಬೆಲೆಗೆ ನಾವು ಕೊಡ್ತೀವಿ. ನಾವು
ಈಗ ಸ್ವಾಮಿ ನನಗೇನೆ ಕೊಟ್ಬಿಡಿ ಅಂತ ಕೇಳ್ತೀನಿ, ಕಮ್ಮಿಗೆ ಕೊಟ್ಬಿಡ್ತೀರಾ?
ಕಮ್ಮಿಯಾಗಿ ಕೊಡೋಕ್ಕಾಗಲ್ಲ. ನಾವು ಮೇಯ್ಸಿದ್ದೀವಿ.
ಹಾಂ
ಒಂದು ಮೂಟೆ ರವೆ ಬೂಸ ಒಂದೂವರೆ ಸಾವಿರ, ಒಂದು ಮೂಟೆ ಕಳ್ಳ ಒಟ್ಟು ಒಂಬೈನೂರು ರೂಪಾಯಿ, ಒಂದು ಮೂಟೆ ಎಲೆ ಬೂಸ ಸಾವಿರದ ಇಪ್ಪತ್ತು ರೂಪಾಯಿ.
ಹಾಂ ಹಾಂ. ಈಗ ನೀವು ಹೇಳ್ತಾ ಇದ್ರಲ್ಲ ಇದೆಲ್ಲ ಒಂದಷ್ಟು ಜನ ಈ ನನಗೆ ಕೇಳಿದ್ರು, ಕ್ವಶನ್ ಕೇಳಿದ್ರು ಏನಂತಂದರೆ, ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಈ ರೈತರುಗಳು, ಬಾಯಿಗೆ ಬಂದಂಗೆ ರೇಟ್ ಹೇಳ್ತಾರೆ ಅಂತಂದರು.
ಹಾಂ ಹಾಂ ಹಾಂ
ಈಗ ನೀವು ಹೇಳಿದ್ರಿ ಕಳ್ಳೆ ಬೂಸಕ್ಕೆ ಇಷ್ಟ ಆಗದೆ, ಹಿಂಡಿಗೆ ಇಷ್ಟ ಆಗದೆ, ಬೂಸಕ್ಕೆ ಇಷ್ಟ ಆಗದೆ ಅಂತಂದು. ಅವ್ರಿಗೆ ಇದೆಲ್ಲ ಗೊತ್ತಿದ್ರೆ ಅವರು ಈ ಮಾತಾಡ್ತಿರಲಿಲ್ಲ ಅಲ್ಲ, ಆಯಿತಾ?
ಗೊತ್ತಾ ಅವ್ರಿಗೆ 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 ಅಮ್ಮ ಅವ್ರು ಕಟ್ನಿಲ್ವ ಮಾತಾಡ್ತಾರಲ್ಲ ಅವರು, ಅವ್ರಿಗೆ ಹುಲ್ಲಾಕೋಕೆ ಹೇಗ್ತಿದ್ರೆ ಮಾರ್ಬೇಡಾಕ್ಬಿಡು ಅವ್ರು ಎಲ್ಲ ಮಾರಾಕ್ಬಿಟ್ಟಿದ್ದಾರೆ ಅವರು.
ಹಾಂ ಹಾಂ, ಯಾಕೆಂದರೆ ನಾವು ಏನಕ್ಕೆ ಅಂತಂದರೆ ಈಗ ನಿಮ್ಮ ಹತ್ರ ಡೈರೆಕ್ಟಾಗಿ ವಿಷಯ ನಾವು ಬಾಯಿ ಬಿಡ್ಸೋಕ್ಕಾಗೋದಿಲ್ಲ. ಈಗ ಇಂಡೈರೆಕ್ಟಾಗಿ ಹಿಂಗೆ ಬಾಯಿ ಬಿಡಿಸಿದಾಗ ನಿಮ್ಗೆ ಗೊತ್ತಾಯ್ತದೆ.
ಹಾಂ, ಇಲ್ಲ ಇಲ್ಲ, ಈಗ ಅವ್ರು ಅಂತಾರಲ್ಲ, ಅವರು ಬೆಲೆ ಹೇಳ್ತಾರೆ ಅಂತಾರಲ್ಲ, ಅವರು ಎಲ್ಲ ತಡ್ಕೊಳರ್ದನೆ ಮಾರಾಕ್ಬಿಟ್ಟಾರೆ ಅವರು.
ಯಾಕೆಂದರೆ ನಾನೇ ಈಗ ಈಗ ನನಗೆ ಒಂದಷ್ಟು ಜನ ಕೇಳ್ತಾ ಇದ್ದಾರೆ, ಏ ಇವ್ರೇನು ಇವರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಅಂತಂದ್ಬಿಟ್ಟು ಹೇಳ್ತಾ ಇದ್ರಲ್ಲ, ಅವ್ರಿಗೋಸ್ಕರ ಕೇಳಿತ್ತು.
ಅವ್ರ ಕೈಲಿ ಆಗಿಲ್ಲ, ಅವ್ರ ಕೈಲಿ. ಹಾಂ, ಇಲ್ಲ ಇಲ್ಲ, ಅವರು ಕೈಲಾಗ್ದೇ ಮಾರಾಕ್ಬಿಟ್ಟಿದ್ದಾರೆ ಅವ್ರು. ಹುಲ್ಲು ಹಾಕೋಕೆ ಆಗ್ಲಿಲ್ಲ ಅವ್ರ ಕೈಲಿ.
ಹುಲ್ಲಾಕೋಕ್ಕಾಗಲಿಲ್ಲ.
ಹಾಂ, ಆಗಲಿಲ್ಲ.
ಓಕೆ
ಹುಲ್ಲು ತಿಂಡಿ ಹಾಕೋಕೆ ಆಗ್ದೇ ಮಾರಾಕ್ಬಿಟ್ಟಾರೆ ಅವರು.
ಓಕೆ, ನಿಮಗೆ ಎಷ್ಟೇ ಕಷ್ಟ ಇದ್ರೂ ಒಟ್ಟಿನಲ್ಲಿ ನಮಗೆ ಸಾಕಬೇಕು, ಮಾಡಬೇಕು ಮಾಡಬೇಕು.
ಮಾಡಬೇಕು ನಾವು, ಬಸಪ್ಪ ಮಾಡ್ಬೇಕು, ಪೂಜೆ ಮಾಡ್ಬೇಕು ನಾವು.
ಇಲ್ಲಿ ಬಸವೇಶ್ವರ ಸ್ವಾಮಿ ದೇವಸ್ಥಾನ ಇದೆ.
ಹಾಂ ಹಾಂ, ಜ ಪೂಜೆ ಮಾಡಬೇಕು. ಮೂರು ರಾತ್ರಿ ಮನ್ಗಿದ್ದು ಹೋಗ್ಬೇಕು ಅಂತ ಬಂದಿದ್ದೀವಿ.
ಹಾಂ ಹಾಂ ಹಾಂ, ಓಕೆ ಸರ್, ಫೈನ್.
ಮನ್ಗಿರ್ತೀವಿ, ಹೋಯ್ತೀವಿ,
ಈಗ ನೀವು ಎತ್ತಿನ ಗಾಡಿ ಕೆಲಸ ಎಲ್ಲ ಮಾಡಿಸ್ತಿದ್ದೀರಾ?
ಮಾಡಿಸ್ತೀವಿ ಸರ್, ಮರ ಹೊಡಿತೀವಿ, ಎಲ್ಲ ಎಲ್ಲ ಮಾಡ್ತೀವಿ.
ಕಬ್ಬಿನ ಗಾಡಿ ಕಬ್ಬಿನ ಗಾಡಿ ಮರ ಎಲ್ಲ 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 ಆಲ್ ಇನ್ ಒನ್
ಆಲ್ರೆಡಿ ಎಲ್ಲ ಏನು ಕೆಲಸ ಹೇಳಿದ್ರು ಮಾಡ್ತೀವಿ. ಕಂಡವ್ರ ಕೂಲಿ ಗೇಯಿಕೆ ಇರೋದು ನಾವು.
ಎಲ್ಲ ಎಲ್ಲ. ಹಾಂ, ಹ್ಞೂ, ಕೂಲಿಗೆ ಏಕಲ್ಲ ನಮ್ದು.
ಹಾಂ, ಎಲ್ಲ ಗೇಯಿಕೆ ಇರೋದು, ಕರೆದವ್ರಿಗೆ ಮಾಡಿಕೆ ಇರೋದು.
ಹಾಂ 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 ಹಾಂ
ಅವ್ರ ತಿಳ್ಕೊಲ್ಲ, ಅವರು ಹುಲ್ಲು ಹಾಕ್ನಾರ್ದ ಇದ್ದವರು ತಿಳ್ಕೊಲ್ಲ. ಅವ್ರು ಹುಲ್ಲಿನ ಬೆಲೆ, ತಿಂಡಿ ಬೆಲೆ ಎಲ್ಲ ಕೇಳ್ಕೊಂಡು ಮಾರಾಕ್ಬಿಟ್ಟವ್ರು ಅವರು.
ಹಾಂ ಹಾಂ, ಹೌದಾ?
ಅವ್ರ ಕೈಲಿ ಆಗೋಕ್ಕಾಯ್ತಲ್ಲ, ಅವ್ರ ಕೈಲಿ ಆಗೋಕ್ಕಾಯ್ತಲ್ಲ.
ಸಾಕು ಕಾಯ್ತಲ್ಲ.
ಅದಕ್ಕೆ ಕಟ್ಟಿರೋರು ಕಂಡ್ರೆ ಆಗಲ್ಲ ಅವ್ರಿಗೆ.
ಹ್ಞೂ, ಸಾಕು ಕೇಳ್ಗೈತಲ್ಲ ಬಾ ಬಾ.
ಸಾಕೋಕೆ ಹೇಗತ್ತೆ ಇಲ್ಲ, ಸಾಕೋರ್ ಕಂಡ್ರೆ ಆಗ್ತಾಯಿಲ್ಲ ಅವ್ರಿಗೆ.
ಅಂದರೆ ಹೂವು ಬಾಯಿ ತುಂಬ ಮಾತು ಮಾತ್ರ ಆಡ್ತಾರೆ, ಅದೇನೋ ಹೇಳ್ತಾರಲ್ಲ ಮಾ ಹಾಂ, ಬಾಯಿ ಮಾತನಾವಳೆ ಬೇಳೆ ರಸ್ತಾವಳೆ ಅಂತ ಹಂಗೆ.
ಆಡ್ತಾರೆ. ಹಾಂ, ಅಷ್ಟೇ ಅಷ್ಟೇ. ಬಾಯಿ ಮಾತು ಅಷ್ಟೇ, ಕಂಡವ್ರಿಗೆ ನೋಡಿ ಒಟ್ಟುರಿತಾರೆ ಅಷ್ಟೇ.
ಹೌದಾ?
ಆ ಮಾಡವ್ರೆ ಅವ್ರು ಮಡ್ಗಾರ ಅವ್ರು ಮುಂದುವರ್ಸ್ಬೇಕು ಅನ್ನೋದಿಲ್ಲ ಅವ್ರಿಗೆ.
ಹಾಂ,
ಅವರು ನಮಗೆ ಮಾರ್ಬಿಟ್ಟು ನಿಂತ್ಕೊಳ್ಳಿ ಅಂತ ಹೇಳ್ತಾರೆ ಅಷ್ಟೇ.
ಈಗ ಆಯಿತು ಸರ್. ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ಇದು ನೀವು?
ನಾವು ಪೈರಲ್ಲಂದ್ರೆ ಒಂದು ನಲ್ವತ್ಕಾರ ಕೊಡ್ಬೇಕು ನಾವು.
ಅಷ್ಟೇ.
ಹ್ಞೂ,
ಓಕೆ ಫೈನ್. ತಮ್ಮ ನಂಬರ್ ಹೇಳ್ತೀರಾ?
ನಮ್ಮ ನಂಬರು ತೊಂಬತ್ತೈದು ಮೂವತ್ತೆಂಟು ಎಪ್ಪತ್ತೈದು ನಲವತ್ತೈದು ತೊಂಬತ್ತೆಂಟು.
ಹಾಂ ಹಾಂ ಹಾಂ. ಈಗ ಅಲ್ಲಿ ಪಕ್ಕದಲ್ಲಿರೋದು ನಿಮ್ಮದೇನಾ ಇಲ್ಲ ನಿಮ್ಮ ಸ್ನೇಹಿತರದ್ದು?
ನಮ್ಮ ಸ್ನೇಹಿತರದು.
ಹೌದಾ? ನಿಮ್ಮ ಸ್ನೇಹಿತರು ಇದ್ದಾರಾ ಈಗ?
ಈ ಸ್ನೇಹಿತರಿದ್ದಾರೆ, ಅದು ಮಾತಾಡ್ತಾರೆ ಬಗ್ಗೆ.
ಎಲ್ಲಿ ಎಲ್ಲಿದ್ದಾರೆ ನಿಮ್ಮ ಸ್ನೇಹಿತರು?
ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ, ಇಲ್ಲೇ.
ಕರೀರಿ ಕರೀರಿ. ಹೆಂಗೆ ನಿಮ್ಮ ಗೆಳೆಯ ನಿಮ್ಮ ಹಾಂ ನಿಮ್ಮ ಗೆಳೆಯನ ಯಾವ ಥರ ಕರೀತೀರಾ ಕರೀರಿ ನೋಡೋಣ.
ಹಾಂ, ಇಲ್ಲ ಪಾಪ ಮಹೇಶಪ್ಪ, ಮಹೇಶಪ್ಪ ಭಯ ಫ್ರೆಂಡು ಸಹ ಫ್ರೆಂಡು, ನಾವೇ ತಗೊಂಡಿರೋದು ಅದನ್ನೂ.
ಹಾಂ, ಹಿಂಗೇನಾ ನಿಮ್ಮ ಹಾಂ ನಿಮ್ಮ ಫ್ರೆಂಡ ಇವರು?
ಹಾಂ,
ಓಕೆ ಸರ್, ಆಯಿತು, ಮಾತಾಡ್ಸೋಣ ಅವರನ್ನು.
ನಾವು ಮತ್ತೆ
ಹಾಂ, ನಿಮ್ಮ ಹೆಸರು?
ನಮಸ್ಕಾರ ಸರ್, ಮಹೇಶ್ ಅಂತ.
ಮಹೇಶ್ ಅವರೇ, ಯಾಕೆ ಊಟ ಮಾಡಿಲ್ವಾ?
ಆಯ್ತು ಸರ್, ಊಟ ಮಾಡಿದೆ ಇವಾಗ.
ಊಟ ಮಾಡಿದ್ರೆ ಮತ್ತೆ ಯಾಕೆ ವಾಯ್ಸ್ ಎಲ್ಲ ಡಲ್ ಆಗೈತೆ?
ಸಾಂಬಾರು ಚೆನ್ನಾಗಿರೋದಿಲ್ಲ ಸರ್, ಅದಕ್ಕೆ ಕಮ್ಮಿ
ಸಾಂಬಾರು ಚೆನ್ನಾಗಿ
ಹಾಂ, ಸ್ವಲ್ಪ ಜಾತ್ರೆ ಜಾತ್ರೆ ತಿರುಗ್ತೀವಲ್ಲ, ಎಲ್ಲ
ತಗೊಂಡಿದ್ದೆ.
ಹಾಂ ಗಂಟ್ಲು ಕಟ್ಕೊಬಿಟ್ಟಿದ್ಯಾ?
ಗಂಟೆಲ್ಲ ಕಟ್ಕೊಬಿಟ್ಟಿದೆ. ಹೌದು
ಆಯಿತು, ಪರವಾಗಿಲ್ಲ, ಯಾಕಂದ್ರೆ ನೀರಿನ ವ್ಯತ್ಯಾಸ ಆಗಿರುತ್ತೆ.
ಹೌದು ಸರ್,
ಸರ್, ಈಗ ಬಂಡೂರಲ್ಲಿ ಕುರಿ ಫೇಮಸ್ಸು, ಆದರೆ ನಿಮ್ಮ ದನಗಳ ಜಾತ್ರೆ ಫೇಮಸ್ ಆಗಲಿಲ್ಲ, ಯಾಕೆ?
ಹೌದು ಸರ್. ಸರ್, ಸ್ವಲ್ಪ ದೂರದಿಂದ ಸ ಬರ್ತಿಲ್ಲ ಜನಗಳು, ಅದಕ್ಕೆ ಇವಾಗ ದೊಡ್ಡ ಬೆಲೆವೆಲ್ಲ ತಂದು ಕಟ್ಟಿ ಹೊಸ ಇಂಪ್ರೂವ್ ಮಾಡುವ ಅಂದ್ಬಿಟ್ಟು ಇದು ಮಾಡ್ತಾಯಿದ್ದೀವಿ.
ಹಾಂ ಹಾಂ ಹ್ಞೂ ಈಗ ಹ್ಞೂ
ಬಂದರೆ ಸೇಲ್ ಮಾಡ್ತೀವಿ, ಬಂದಿಲ್ಲ ಅಂದ್ರೆ ಮನೆ ಕಟ್ಕೊಂಡು ಸಾಕ್ತೀವಿ.
ಹ್ಞೂ ಅಲ್ಲ, ಸಾಕದಂಥದ್ದು ಈಗ ನೋಡಿ ಸೇಲ್ ಆಗಲಿಲ್ಲ ಅಂದರೆ ಅದು ನಮ್ಮದೇ ವಸ್ತು.
ಹೌದು ಸರ್,
ನಾನೇನು ಏನು ಕೇಳ್ತಾ ಇದ್ದೀನಿ ಅಂತಂದರೆ, ಈಗ ಎಲ್ಲ ಕಡೆ ನೀವು ನೋಡಿರ್ಬೋದು, ದನಗಳ ಜಾತ್ರೆ ಅಂದರೆ ಎಲ್ಲ ರೈತರೆಲ್ಲ ಗಿಜಿಗುಡ್ತಾ ಇರ್ತಾರೆ.
ಹೌದು ಸರ್.
ಆದರೆ ನಿಮ್ಮ ಜಾತ್ರೆಯಲ್ಲಿ ನನಗೆ ಅದು ಕಾಣಿಸ್ಲಿಲ್ಲ.
ಸರ್, ಒಂದು ಸ್ವಲ್ಪ ಮೊನ್ನೆ ಗಿನ್ನೆ ಜಾಸ್ತಿ ಇದ್ದು ದನ, ಇವಾಗ ಸೆಲೆಕ್ಷನ್ ದನ ಮಾತ್ರ ಉಳ್ಕೊಂಡಿರೋದು.
ಹಾಂ ಹಾಂ, ಇದೆಲ್ಲ ಸೆಲೆಕ್ಷನ್ ದನಗಳು ಮಾತ್ರನಾ?
ಸೆಲೆಕ್ಷನ್ ದನಗಳು.
ಇಲ್ಲಿ ಪ್ರೈಸ್ ಎಲ್ಲ ಕೊಡ್ತಾ ಇದ್ದಾರಾ?
ಹೌದು ಸರ್, ಕೊಟ್ಟು
ಆಮೇಲೆ ಇನ್ನೊಂದಾಯ್ತು ಸಹ, ಮುರ್ತಗೆರೆನಲ್ಲಿ ಅದಕ್ಕೂ ಇದಕ್ಕೂ ಗ್ಯಾಪ್ ಬೀಳ್ತಾ ಇಲ್ಲ ಜಾತ್ರೆ.
ಹಾಂ ಹಾಂ, ಗ್ಯಾಪ್ ಬೀಳ್ತಾಯಿಲ್ಲ ಹಂಗಾಗಿ ಅಂತ ಹೇಳ್ದೆ.
ಹಂಗಾಗಿ ಏನ್ ಮಾಡುತ್ತೆ, ಅದು ದೊಡ್ಡ ಜಾತ್ರೆ ಅಲ್ಲಿ
ಅದರಿಂದ ಸ್ವಲ್ಪ
ಹಾಂ ಹಾಂ ಹಾಂ
ನಡೆದಿರುತ್ತೆ, ಅಲ್ಲೆಲ್ಲ ತಕೊಂಡಿರ್ತಾರೆ. ಮತ್ತೆ ಅವು ಹಳ್ಳಿ ಹೊರಗಡೆ ಗಿರಾಕಿ ಬರಲ್ಲ ಇಲ್ಲಿಗೆ ಜಾಸ್ತಿ ದೂರದಿಂದ.
ಹಾಂ ಹಾಂ.
ಹಂಗಾಗಿ ಸ್ವಲ್ಪ ಗ್ಯಾಪ್ ಸಿಗ್ತಾ ಇಲ್ಲ ಇಲ್ಲಿ.
ಈಗ ಹೊರ್ಗಡೆಯಿಂದ ಗಿರಾಕಿ ಬರಬೇಕು ಅಂದರೆ ನೀವು ಸ್ವಲ್ಪ ಪ್ರಚಾರ ಮಾಡಬೇಕಲ್ವಾ?
ಹೌದು ಸರ್.
ಮಾಡಿದೆ ಸರ್. ಈ ಸಲ ಸ್ವಲ್ಪ ಪರವಾಗಿಲ್ಲ,
ಈ ಸರಿ ಪರವಾಗಿಲ್ಲ, ಮುಂದಿನ ಸರಿ ಇನ್ನೂ ಚೆನ್ನಾಗಿ ಮಾಡಿ. ಸರ್, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇದು ಕಡೆಯಲ್ಲ ಸರ್ ಇವಾಗ ಮೊಳೆ.
ಕಡೆಯಲ್ಲ ಮೊಳೆ. ಏನು ರೇಟ್ ಹೇಳ್ತಾಯಿದ್ದೀರಾ?
ಸರ್, ಎರಡು ಇಪ್ಪತ್ತಕ್ಕೆ ತಂದಿದ್ದೀವಿ ನಾವು.
ಎರಡು ಇಪ್ಪತ್ತಕ್ಕೆ ತಂದಿದ್ದಾರೆ. ನೀವೇ ಎರಡು ಇಪ್ಪತ್ತಕ್ಕೆ ತಂದಿದ್ದೀರ.
ಎರಡು
ಫೈನಲ್ ಎಷ್ಟಕ್ಕೆ ಬಿಡ್ಬೋದು ನೀವು?
ಬಂದರೆ ಒಂಚೂರು ಹೆಚ್ಚು ಕಮ್ಮಿ ಬಿಡ್ತೀವಿ ಸರ್.
ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಬಿಡ್ತೀರಾ? ಓಕೆ, ಏನೇನು ಮೇವು ಹಾಕ್ತಿದ್ದೀರಾ ಇದಕ್ಕೆ?
ಸರ್, ಕಡಲೆ ಒಟ್ಟು, ಹಿಂಡಿ, ರವೆ ಬೂಸ, ಡೈರಿ ಫೀಡು ಎಲ್ಲ ಹಾಕ್ಬೇಕು ಸರ್.
ಹಾಂ ಹಾಂ, ಡೈಲಿ ಫೀಡ್ಸ್ ಎಲ್ಲ ಹಾಕ್ತಿದ್ದಾರೆ, ಪರವಾಗಿಲ್ಲ.
ಪರವಾಗಿಲ್ಲ ಸರ್.
ಓಕೆ, ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು?
ಸರ್, ಬಂದರೆ ಆದಾಯ ಬಂದರೂ ಕೊಡ್ತೀವಿ, ಬೇಕಾದವ್ರು ಬಂದರೆ ಗಂಟಿಗೆ ಮಡಿಕತ್ತೀವಿ ಕಣ ಅಂದರೆ ಗಂಟಿಗೆ ಕೊಡ್ತೀವಿ.
ಒಟ್ಟಿನಲ್ಲಿ ಒಂದು ಇದು ಪ್ರೀತಿ ನಮಗೆ ಗೀಟಿದ್ರೆ ಕೊಟ್ಬಿಡ್ತೀರಾ.
ಹೌದು ಸರ್, ಹೌದು.
ಓಕೆ ಫೈನ್ ಸರ್, ತಮ್ಮ ನಂಬರ್ ಹೇಳ್ತೀರಾ?
Double nine six four two nine zero seven six three.
ಹ್ಞೂ ಹ್ಞೂ Okay sir, thank you, ಒಳ್ಳೇದಾಗಲಿ. ಸೊ ಇಲ್ಲೂ ಕೂಡ ಒಂದು ದನಗಳ ಜಾತ್ರೆ ನಡೀತಾ ಇದೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಹಲವಾರು ರೈತರು ಒಂದು ರಾಸುಗಳನ್ನ ಕರ್ಕೊಂಡು ಬಂದಿದ್ದಾರೆ. ರಾಸುಗಳ ಸಂಖ್ಯೆ ಸ್ವಲ್ಪ ಕಡಿಮೆ ಇದೆ, ಬಟ್ ಏನು ಅಂತಂದರೆ ಮುಂದಿನ ದಿನಗಳಲ್ಲಿ ಈ ಒಂದು ಜಾತ್ರೆ ಕೂಡ ಇಂಪ್ರೂವ್ ಆಗಬೇಕು ಅನ್ನೋದು ನನ್ನ ಒಂದು ಬಯಕೆ. ಸೊ ಹಾಗಾಗಿ ಈ ಒಂದು ಜಾತ್ರೆಗೆ ನಾನು ಬಂದಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕುಡಿಯೋ ನೀರಕ್ಕೆ ನೀರಿಗೆ ತಾತ್ಕಾಲಿಕವಾಗಿ ಒಂದು ತೊಂಬೆ ಏನಿದೆ, ಆ ಒಂದು ತೊಂಬೆನೂ ಕೂಡ ತುಂಬಿಸ್ತಿದ್ದಾರೆ. ಸೊ ಎಲ್ಲ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿದೆ. ಬಟ್ ಜನಗಳಿಗೆ ಪ್ರಚಾರದ ಕೊರತೆ ಆಗಿರೋದ್ರಿಂದ ಈ ಒಂದು ಜಾತ್ರೆ ಅಷ್ಟೊಂದು ಅಭಿವೃದ್ಧಿ ಆಗಿಲ್ಲ. ಸದ್ಯಕ್ಕೀಗ ಜನಗಳನ್ನ ಮಾತಾಡ್ಸೋಣ.
ಮಾತಾಡೋಣ ಅವನಿಗೆ ಮಾತಾಡಕ್ ಬರ್.
ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ, ನಮ್ಮ ಹೆಸರು ಕುಮಾರ್ ಅಂತ.
ಕುಮಾರ್ ಅವರೇ, ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ದುಗ್ನಳ್ಳಿಯಿಂದ ಬಂದೀವಿ.
ದುಗ್ನಳ್ಳಿಯಿಂದ ಬರ್ತಾ ಇದ್ದೀರಾ. ಏನು ಅನಿಸ್ತದೆ ಸರ್, ಬಂಡೂರಲ್ಲಿ ಜಾತ್ರೆ ನಡೀತದೆ,
ಬಂಡೂರಲ್ಲಿ ಜಾತ್ರೆ ಇವಾಗ ಇಂಪ್ರೂವ್ ಆಯ್ತಾ ಇದೆ.
ಇವಾಗ ಇಂಪ್ರೂವ್ ಆಗ್ತಾ ಇದೆ.
ಹಾಂ,
ಸೊ ಎಷ್ಟು ವರ್ಷದಿಂದ ಈ ಒಂದು ಜಾತ್ರೆ ನಡೀತಾ ಇದೆ?
ಸುಮಾರು ವರ್ಷದಿಂದ ನಡೀತಾ ಇದೆ.
ಸೊ ಐವತ್ತು ವರ್ಷದಿಂದ.
ಹಾಂ,
ನನಗೂ ಗೊತ್ತಾಗಿದ್ದ ಪ್ರಕಾರ ಮೂವತ್ತೊಂದು ವರ್ಷ ಅಂತ ಹೇಳಿದ್ರು. ಆದರೂ ಪರವಾಗಿಲ್ಲ, ಈಗ ಈ ಒಂದು ಜಾತ್ರೆಗೆ ಸ್ವಲ್ಪ ರೈತರೆಲ್ಲ ಕಡಿಮೆ ಬರ್ತಾ ಇದ್ದಾರೆ,
ದನ ಎಲ್ಲ ಕಮ್ಮಿ ಆಯ್ತಾವೆ, ರೈತರು ಕಮ್ಮಿ ಆಯ್ತಾವ್ರೆ.
ಹಂಗಾಗಿ ಇದು ಅಂತ ಹೇಳ್ತೀರಾ.
ಹಾಂ,
ಈಗ ನೀವು ಎಷ್ಟೊತ್ತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ ಈ ಒಂದು ಜಾತ್ರೆಗೆ?
ಒಂದು ನಮ್ಮೂರಿಂದ ಒಂದು ಏಳೆಂಟು ಜೊತೆ ಬಂದವೆ.
ಇದೆಲ್ಲ ನಿಮ್ಮೂರ್ದೇನಾ?
ಹಾಂ,
ನಿಮ್ಮೂರ್ದೇನಾ? ಈಗ ಇದಕ್ಕೆ ಏನೆಲ್ಲಾಗಿದೆ ಇದು? ಹಾಲಲ್ಲು.
ಇದು ಅಲ್ಲಿ ಆನಿಲ್ಲ, ಹಾಲಲ್ಲು.
ಹಾಲಲ್ಲು. ಏನು ರೇಟ್ ಹೇಳ್ತಾ ಇದ್ದೀರಾ?
ಇದು ತೊಂಬತ್ತೈದು.
ತೊಂಬತ್ತೈದು ಹೇಳ್ತಾ ಇದ್ದೀರಾ. ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು?
ಏನು ಒಂದು ಹತ್ತು ಗಂಟೆ ಬಂದರೆ ಬಿಡ್ತೀವಿ.
ಒಂದು ಹತ್ತು ತನಕ ಬಂದರೆ ಬಿಡ್ತೀರಾ?
ಹ್ಞೂ, ಹಾಂ, ಎಲ್ಲ ಚೆನ್ನಾಗಿದೆ.
ಸುಳಿ ಎಲ್ಲ ಸುದ್ದ ಎಲ್ಲ ಸರಿಯಾಗದೆ? ಓಕೆ, ತೊಂಬತ್ತು ಬಂದರೆ ಬಿಡ್ತೀರಾ.
ಹಾಂ
ಈಗ ಸದ್ಯಕ್ಕೆ ಏನಾದರೂ ಲೈಟಾಗಿ ಗಾಡಿ ಏನಾದ್ರು ಸ್ಟಾರ್ಟ್ ಮಾಡಿದ್ದೀರಾ?
ಹಾಂ, ಗಾಡಿ ಕಟ್ಟಿದ್ದೀವಿ ನೋಡಿ ಇಲ್ಲಿ, ಅದೇ ಗಾಡಿ.
ಗಾಡಿ ಕಟ್ಟಿದ್ದೀರಾ ಆ ಗಾಡಿನ? ಸೊ ಇದು ನಿಮ್ಮದೇನಾ ಇಲ್ಲ ಬಾ ಬೇರೆಯವ್ರದ್ದು?
ಅದು ನಮ್ಮ ಪಕ್ಕದವ್ರದ್ದು.
ನಿಮ್ಮ ಪಕ್ಕದವ್ರದ್ದು. ರೇಟ್ ಏನಾದ್ರು ಗೊತ್ತಾದ್ರದ್ದು?
ಅದು ಅರವತ್ತೇನು ಆಗಿದೆ ಅದು.
ಅರವತ್ತಾಗಿದೆಯಾ? ಏನೆಲ್ಲಾಗಿದೆ ಕಡೆನಾ?
ಹಾಂ, ಕಡೆ.
ಅರವತ್ತು ಸಾವಿರ ಹೇಳ್ತಾ ಇದ್ದಾರಾ?
ಹಾಂ,
ಫೈನಲ್ ಅಂದರೆ
ಫೈನಲ್ ಅಂದರೆ ಏನು ಒಂದು ಎರಡು ಸಾವಿರ ಹೆಚ್ಚು ಕಮ್ಮಿ.
ಹೆಚ್ಚು ಕಮ್ಮಿ? ಹೌದಾ?
ಹಾಂ, ಅದು ಬೇರೆಯವ್ರದ್ದು.
ಇದು ಬೇರೆಯವ್ರದಾ? ಹೌದಾ, ಸರಿ ಸರ್, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ, ಮಾಡ್ಕೊಳ್ಳಿ. ತೊಂಬತ್ತೆರಡು ತೊಂಬತ್ತೊಂದು ತೊಂಬತ್ತೇಳು ಮೂವತ್ತೊಂದು ಇಪ್ಪತ್ತ್ನಾಲ್ಕು ಸೊನ್ನೆ ಒಂಬತ್ತು ಎಂಬತ್ತಾರು.
Okay sir, thank you. ನಮಸ್ಕಾರ, ತಮ್ಮ ಹೆಸರು?
ಹಾಂ ಹೇಳಿ. ಶಶಿಕುಮಾರ್, ಕಾಡ್ಕೊತ್ತಳ್ಳಿಯಿಂದ.
ಶಶಿಕುಮಾರ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ? ಕಾಡು ಕೊತ್ತಳ್ಳಿಂದ. ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಹಾಕಿದ್ದೀರಾ?
ನಾವು ಎರಡು ಜೊತೆ.
ಎರಡು ಜೊತೆ. ಇದು ನಿಮ್ಮದೇನಾ ಇದು?
ಹಾಂ, ಇದು ಇದೊಂದು ಇದೊಂದು ಜೊತೆ, ಅದೊಂದು ಜೊತೆ.
ಹಾಂ, ನಮ್ಮದೇ
ಅದೊಂದು ಜೊತೆ. Okay fine. ಇದಕ್ಕೆ ಏನೆಲ್ಲಾಗಿದೆ ಸರ್? ಇದಕ್ಕೆ
ಅಲ್ಲೋ ಕಾಡು ಬಿದ್ದವ.
ಇವು ಕಡೆ
ಕಡೆ ಬಿದ್ದಿದೆ, ಕಡೆ ಬಿದ್ದಿದೆ. ಏನು ರೇಟ್ ಹೇಳ್ತಾ ಇದ್ದೀರಾ?
ಇವು ಒಂದು ಇಪ್ಪತ್ತು
ಒಂದು ಇಪ್ಪತ್ತು ಹೇಳ್ತಾ ಇದ್ದೀರಾ. ಫೈನಲ್ ಅಂದರೆ
ಫೈನಲ್ ಅಷ್ಟೇ, ಒಂದು ಒಂದೊಂದು ಐದು ಕಮ್ಮಿ.
ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ.
ಹಾಂ
ಓಕೆ, ಗಾಡಿ ಕೆಲಸ ಎಲ್ಲ ಮಾಡ್ತಾಯಿದ್ದೀರಾ?
ಹಾಂ, ಗಾಡಿ ಕೆಲಸ ಎಲ್ಲ ಮಾಡ್ತಾರೆ.
ಗಾಡಿ ಎಲ್ಲ ಮಾಡ್ತಾಯಿದ್ದಾರೆ, ಚೆನ್ನಾಗಿ ಮಾಡ್ತಾಯಿದೆ.
ಹಾಂ, ಚೆನ್ನಾಗಿ ಮಾಡ್ತಾರೆ.
Okay fine. ಈಗ ಏನೇನು ಮೇವು ಹಾಕ್ತಾಯಿದ್ದೀರಾ?
ಮಾಮೂಲಿ ಹಸಿಹುಲ್ಲು, ಮಾಮೂಲಿ ತಿಂಡಿ, ಹಾಂ ಎಲ್ಲ ಹಾಕ್ತೀವಿ.
ಹ್ಞೂ ಹ್ಞೂ ಎಲ್ಲ ಹಾಕ್ತಾಯಿದ್ದೀರಾ.
ಹಾಂ ಹಾಂ, ಅದು ನಮ್ಮದು.
ಇದು ನಿಮ್ಮದೇನಾ ಇದು? ಇದು ಕಡೆನಾ?
ಹಾಂ,
ಇದು ಗಾಡಿ ಕೆಲಸ ಎಲ್ಲ ಮಾಡಿಸ್ತಾಯಿದ್ದೀರಾ?
ಗಾಡಿ ಕೆಲಸ, ಏರ್ ಕೆಲಸ ಎಲ್ಲ ಮಾಡ್ತಾಯಿದ್ದಾರೆ.
ಎಲ್ಲ ಎಲ್ಲ ಮಾಡಿಸ್ತಾ ಇದ್ದೀರಾ.
ಹಾಂ
ಓಕೆ, ಕಬ್ಬನ್ ಗಾಡಿ ಎಲ್ಲ ಹೊಡಿತೀರಾ?
ಹಾಂ, ಹೌದಣ್ಣ, ಕಬ್ಬನ್ ಗಾಡಿ ಎಲ್ಲ ಹೊಡಿತೀವಿ.
ಕಬ್ಬನ್ ಗಾಡಿ ಎಲ್ಲ ಹೊಡಿತೀರಾ. ಇದಕ್ಕೇನು ರೇಟ್ ಹೇಳ್ತಾ ಇದ್ದೀರಾ?
ಇವಕ್ಕೆ ಎಪ್ಪತ್ತೈದು ಅಣ್ಣ.
ಎಪ್ಪತ್ತೈದು. ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಇದನ್ನು?
ಹಾಂ,
ಫೈನಲ್ ಅಂದರೆ ಇದನ್ನು ಎಷ್ಟಕ್ಕೆ ಬಿಡ್ತೀರಾ?
ಅದೇ ಇನ್ನೊಂದು ಎರಡು ಕಮ್ಮಿ.
ಇದಕ್ಕೊಂದು ಎರಡು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ.
ಹ್ಞೂ, ಹ್ಞೂ.
ಓಕೆ, ಫೈನ್ ಸರ್. ತಮ್ಮ ನಂಬರ್ ಹೇಳ್ತೀರಾ, ಫೋನ್ ನಂಬರು?
ಎಂಬತ್ತೊಂದು ತೊಂಬತ್ತೇಳು ಹನ್ನೊಂದು ಇಪ್ಪತ್ತೆರಡು ಸೊನ್ನೆ ಒಂದು.
ಹ್ಞೂ ಹ್ಞೂ Okay sir, thank you sir.
ಸರಿ ಸರ್.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ನಂಜುಂಡಸ್ವಾಮಿ ಅಂತ.
ನಂಜುಂಡ ಸ್ವಾಮಿ ಅವರು. ಎಲ್ಲಿಂದ ಬರ್ತಾ ಇದ್ದೀರಾ ನೀವು?
ನಾವು ಬಂಡೂರಿಂದ ಸರ್.
ಬಂಡೂರಿಂದ.
ಹಾಂ,
ನಿಮ್ಮದೇ ಊರು, ನಿಮ್ಮದೇ ಊರಲ್ಲಿ ಜಾತ್ರೆ ನಡೀತದೆ. ಏನು ಅನಿಸ್ತಾ ಇದೆ ನಿಮಗೆ?
ನಮ್ಮದೇ ಊರು ಸರ್. ಚೆನ್ನಾಗಿ ಅನಿಸ್ತದೆ.
ಚೆನ್ನಾಗಿ ಅನಿಸ್ತಾ ಇದೆ.
ಹಾಂ ಸರ್,
ಆದರೆ ಇನ್ನೂ ಚೆನ್ನಾಗಿ ಮಾಡಬೇಕಲ್ವ ಸರ್ ನೀವು ಜಾತ್ರೆನ?
ಸ್ವಲ್ಪ ಚೆನ್ನಾಗಿ ಮಾಡಬೇಕು.
ಹಾಂ
ಇಂಪ್ರೂವ್ ಈಗ ಸ್ವಲ್ಪ ಮಾಡ್ಕೊತಿದ್ದೀವಿ.
ಹಾಂ ಮುಂದಿನ ದಿನಗಳಲ್ಲಿ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಕೊಳ್ಳಿ.
ಮೊದಲೆಲ್ಲ ಚೆನ್ನಾಗಿ ನಡೀತಿತ್ತು, ಸ್ವಲ್ಪ ಚೆನ್ನಾಗಿ ಮಾಡ್ಕೊತಿದ್ದೀವಿ.
ಹ್ಞೂ
ಮೊದಲು ಚೆನ್ನಾಗಿತ್ತು, ಈಗ ಸ್ವಲ್ಪ ಇಂಪ್ರೂವ್ ಆಗ್ತಾಯಿದೆ.
ಹಾಂ ಹಾಂ
ಈಗ ಪ್ರೈಜು ಅಂದ್ಬಿಟ್ಟು ಸ್ವಲ್ಪ ಮೊದಲೆಲ್ಲ ಕಡಿಮೆ ಕೊಡ್ತಾಯಿದ್ರು, ಇವಾಗೆಲ್ಲ ಬೆಳ್ಳಿ ಅನ್ಕೊಂಡು ಎಲ್ಲನೂ ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀವಿ.
ಹಾಂ ಓಕೆ.
ದನಗಳು ಒಳ್ಳೊಳ್ಳೆ ದನಗಳು ಸೇರಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಸೇರ್ತಾವೆ ನೋಡು ಸರ್.
ಹ್ಞೂ ಹ್ಞೂ
ಇನ್ನು ಮುಂದೆ ಮುಂದೆ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡುವ ಅಂತ ಇಂಪ್ರೂವ್ ಮಾಡುವ ಅಂತ ಮಾಡ್ತಾಯಿದ್ದೀವಿ ಸರ್. ಎಲ್ಲ ಯುವಕರೆಲ್ಲ ಸೇರ್ಕೊಂಡು ಮಾಡ್ತಾಯಿದ್ದೀವಿ ಸರ್.
ಓಕೆ ಸರ್. ಹ್ಞೂ ಓಕೆ ಸರ್, ಒಳ್ಳೇದಾಗಲಿ. ಹ್ಞೂ.
ಹಾಂ ಸರ್.